ಮತಿಗೆಯವರು ಇದನ್ನು ಪ್ರಯತ್ನ ಪಟ್ಕೊಂಡು ಇಷ್ಟು ಜನರನ್ನು ಸೇರಿಸಿದ್ದಾರೆ. ಸತೀಶ್ ಜವರೇಗೌಡರು, ಮಡ್ಡಿಕೆರೆಯವರು. ಇದು ಮುಂದುವರಿಬೇಕಾದಂಥ ಒಂದು ಸಂಪ್ರದಾಯ. ಇದರೊಳಗೆ ಒಂದು ತುಂಬ ಒಳ್ಳೆಯ ಕೃತಿಯನ್ನು ಬಿಡುಗಡೆ ಮಾಡತಕ್ಕಂಥ ಭಾಗ್ಯ ನನಗೆ ಬಂದದ್ದು ಉರಿಯುವ ದೀಪದ ಕೆಳಗೆ ಅಂತ. ಈ ಉರಿಯುವ ದೀಪದ ಕೆಳಗೆ ಅಂತಕ್ಕಂಥದ್ದು ಒಂದು ಕಥಾ ಸಂಕಲನ. ಇದನ್ನು ಹಡವನಹಳ್ಳಿ ವೀರನಗೌಡರು ಹೊರಗೆ ತಂದಿದ್ದಾರೆ. ಇದು ಅವರ ಎರಡನೇ ಕಥಾ ಸಂಕಲನ. ಇದಲ್ಲದೆ ಇನ್ನೂ ಹಲವಾರು ಕೃತಿಗಳನ್ನು ಅವರು ರೂಪಿಸಿದ್ದಾರೆ. ಭಾಳ ಕರ್ನಾಟಕದ ಒಳ್ಳೆಯ ಲೇಖಕರ ಸಾಲಿನಲ್ಲಿ ಬರ್ತಕ್ಕಂಥ ಒಬ್ಬ ಗಟ್ಟಿಯಾದ ಲೇಖಕರು ಅಂದರೆ ವೀರನಗೌಡರು. ಅವರ ಈ ಕಥೆಗಳನ್ನು ಓದಿಸಿಕೊಂಡು ಹೋಗ್ತಕ್ಕಂಥ ಒಂದು ಗುಣವನ್ನು ಪಡೆದಿದ್ದಾರೆ. ಇತ್ತೀಚೆಗೆ ಲೇಖಕರು ಕರ್ನಾಟಕದ ಗ್ರಾಮೀಣ ಭಾಗದ ನೈಜವಾದ ಅನುಭವಗಳ ಮೇಲೆ ಒಂದು ದೊಡ್ಡ ಒತ್ತನ್ನು ಕೊಡ್ತಾ ಇರೋದನ್ನು ನಾವು ಗಮನಿಸಬೇಕು. ಒಂದು ಕಾಲಕ್ಕೆ ನವೋದಯದಲ್ಲಿ ಒಂದು ಪ್ರಕೃತಿಯ ವರ್ಣನೆ, ದೇವರ ಬಗೆಗಿನ ಪ್ರೀತಿ, ವಿಶ್ವಾಸ, ಮಾನವೀಯ ಸಂಬಂಧಗಳ ಬಗ್ಗೆ ಬೀಳ್ತಕ್ಕಂಥ ಒತ್ತು ಆ ನವ್ಯದಲ್ಲಿ ಮತ್ತು ದಲಿತ ಬಂಡಾಯಗಳಲ್ಲಿ ಒಂದು ರೀತಿ ಸಾಮಾಜಿಕವಾದಂಥ ಸಮಾನತೆ ಮತ್ತು ಹೋರಾಟದ ಭಾಗವಾಗಿ ದೊಡ್ಡ ಪ್ರಮಾಣದಲ್ಲಿ ಸಾಹಿತ್ಯ ನಮ್ಮಲ್ಲಿ ಬಂತು. ಈಚೆಗೆ ಆ ಗುಣಗಳನ್ನೆಲ್ಲ ಸಮೀಕರಿಸಿಕೊಂಡು ನಮ್ಮ ಬದುಕಿನ ಅತ್ಯಂತ ಮುಖ್ಯ ಬೇರುವಾಗಿರುವಂಥ ಕೃಷಿ ಸಂಸ್ಕೃತಿ, ಆಮೇಲೆ ಪಶು ಸಂಸ್ಕೃತಿ, ಆಮೇಲೆ ಇನ್ನಿತರ ಇದಕ್ಕೆ ಪೂರಕವಾದ ಸಂಸ್ಕೃತಿಗಳನ್ನು ಇಟ್ಟುಕೊಂಡು ಒಂದು ಜನಾಂಗೀಯವಾದ ತಾತ್ವಿಕ ವಿವೇಚನೆಗೆ ಲೇಖಕರು ಇಳಿದಿರೋದನ್ನು ಕಾಣಬಹುದು. ಈ ಕಥೆಗಳಲ್ಲಿ ಅಂಥ ಒಂದು ಗಟ್ಟಿಯಾದ ಧ್ವನಿ ಅದ. ಯಾರು ಇದುವರೆಗೆ ನಿರ್ಲಕ್ಷಿತವಾದಂಥ ಸಮುದಾಯಗಳಿದ್ದು, ಸಮೂಹಗಳಿದ್ದು, ಗ್ರಾಮೀಣ ಭಾಗದಲ್ಲಿ ತಮ್ಮದೇ ಆದಂಥ ಒಂದು ಜೀವನ ಕ್ರಮದಲ್ಲಿದ್ದರು, ಅದನ್ನು ನಾವು ಈ ಸಾಹಿತ್ಯದ ಮುಖ್ಯ ವೇದಿಕೆಗೆ ಇದುವರೆಗೆ ತರೋದಕ್ಕೆ ಸಾಧ್ಯವಾಗಿರಲಿಲ್ಲ. ಅದನ್ನು ಸಾಧ್ಯವಾಗಿಸಿರ್ತಕ್ಕಂಥ ಇತ್ತೀಚಿನ ಲೇಖಕರಲ್ಲಿ ವೀರನಗೌಡರು ಕೂಡ ಒಬ್ಬರು. ಅವರು ಬಹಳ ಜಾಣ್ಮೆಯಿಂದ ಈ ಕಥೆಗಳನ್ನು ರೂಪಿಸುವ. ಇದರೊಳಗೆ ಒಂದು ಎರಡು ಮೂರು ಆಶಯಗಳು ನನಗೆ ತುಂಬ ಸೇರಿದ್ದು ಏನು ಅಂತಂದರೆ, ಈ ನಗರೀಕೃತವಾದಂಥ ವ್ಯವಸ್ಥೆಯೊಳಗೆ ಉಂಟಾಗಿರುವ ತಲ್ಲಣ ಸಂಘರ್ಷಗಳಿಗೂ ಮತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜೀವನ ಕ್ರಮಕ್ಕೂ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ಅವರು ಚೆನ್ನಾಗಿ ಇದರೊಳಗೆ ಡಿಪಿಕ್ಟ್ ಮಾಡಿದ್ದಾರೆ, ಒಂದು ರೀತಿಯ ಚಿತ್ರಣ ಮಾಡಿದ್ದಾರೆ ಅನ್ನೋದನ್ನು ಗಮನಿಸಬೇಕು. ಇಲ್ಲಿ ಎಷ್ಟು ಹಳ್ಳಿಗಳಲ್ಲಿ ಅನುಭವಗಳ ಕೊರತೆ ಇರ್ತದೆ, ನಗರಗಳ ಜೀವನದಲ್ಲಿ ಅನುಭವಗಳ ಕೊರತೆ ಕಾಣಬಹುದು. ಆದರೆ ಹಳ್ಳಿಗಳ ಜೀವನದಲ್ಲಿ ಅನುಭವಗಳಿಗೆ ಮಿತಿನೇ ಇಲ್ಲ. ತುಂಬ ತುಂಬ ತುಂಬವಾದಂಥ ಅನುಭವಗಳು, ಸಂಕೀರ್ಣವಾದ ಅನುಭವಗಳಿರ್ತವೆ. ಅವುಗಳ ಒಂದು ಮುಖವನ್ನು ಕೂಡ ಕಥೆಯಲ್ಲಿ ತರೋದು ಅಂತಂದರೆ ಬಹಳ ನೈಪುಣ್ಯತೆ ಅನ್ನೋದು ಬೇಕು.
ಉದಾಹರಣೆಗಾಗಿ ಒಂದು ಸಣ್ಣ ಕಥೆ ಅದ. ಹಾಗೆ ನೋಡಿದ್ರೆ ಅದು ತುಂಬ ಸರಳವಾದ ಕಥೆ, ತಂತ್ರದ ದೃಷ್ಟಿಯಿಂದ ಭಾಳ ಮಹತ್ವ ಏನೂ ಇಲ್ಲ. ಆದರೆ ಅದು ನನಗೆ ಭಾಳ ಮುಖ್ಯ ಕಥೆ ಎನಿಸ್ತು ಇದ್ರೊಳಗೆ. ಅದು ಯಾವುದು ಅಂತಂದರೆ, ಒಬ್ಬ ಯುವಕ ಒಂದು ಹಾಡಿಯಲ್ಲಿ ಅದಾನೆ, ಕೆಲವೇ ಕೆಲವು ಮನೆಗಳಿರುವಂಥ ಚಿಕ್ಕ ಗುಂಪು. ಆದರೆ ಅವನ ಊರಿಗೆ ರೆವಿನ್ಯೂ ಹೆಸರು ಇಲ್ಲ. ಅದನ್ನು ಪಕ್ಕದ ಹಳ್ಳಿಯಿಂದ ಅದನ್ನು ಆರೋಪಿಸ್ಕೊಳ್ಬೇಕು. ನೀವು ಎಲ್ಲಿ ಬರ್ತೀರಿ ಈ ಮನೆಯವರು ಅಂತಂದರೆ ಆ ಹಳ್ಳಿಯ ಹೆಸರನ್ನು ಹೇಳಬೇಕು. ನೋಡಿ, ಅವನಿಗೆ ಪ್ರತಿ ಸಲ ಒಂದು ನೋವು, ನನ್ನದೇ ಆದಂಥ ಒಂದು ಅನನ್ಯತೆ ಇರುವಂಥ ರೆವಿನ್ಯೂ ಗ್ರಾಮ ಇಲ್ಲಲ್ಲ ಅಂತಕ್ಕಂಥ ಕೊರಗು. ಭಾರತೀಯ ಬುಡಕಟ್ಟುಗಳಲ್ಲಿ, ತಳ ಸಮುದಾಯಗಳಲ್ಲಿ ಈ ಒಂದು ನೋವು ಇರೋದನ್ನು ಗುರುತಿಸಿರ್ತಕ್ಕಂಥ ಲೇಖಕರ ಜಾಣ್ಮೆ ಅದಲ್ಲ, ನನಗೆ ನಿಜಕ್ಕೂ ಬಹಳ ಸಂತೋಷವಾಗಿರೋದು. ಅವರಿಗೊಂದು ಅಭಿನಂದನೆಯನ್ನು ನಾನು ಹೇಳಬೇಕು. ಯಾಕೆ ಅಂತಂದರೆ ಈ ಅನನ್ಯತೆಯ ಪ್ರಶ್ನೆ ಸಾಹಿತ್ಯದಲ್ಲಿ ಬಹಳ ಮಹತ್ವದ್ದು. ಅದು ವ್ಯಕ್ತಿ ಇರಬಹುದು, ಸಮಾಜ ಇರಬಹುದು, ಸಮೂಹ ಇರಬಹುದು. ಭಾರತೀಯ ಹಳ್ಳಿಗಳ ಚರಿತ್ರೆಯಲ್ಲಿ ನಾವು ರೆವಿನ್ಯೂ ಹಳ್ಳಿಗಳ ಬಗ್ಗೆ ಅಧ್ಯಯನಗಳನ್ನು ಮಾಡಿದ್ದೇವೆ ಸಾಕಷ್ಟು. ಆದರೆ ಈ ಹಾಡಿಗಳ ಬಗ್ಗೆ ಮತ್ತು ಏಕ ಮನೆ ಇರುವ ಹಳ್ಳಿಗಳ ಬಗ್ಗೆ, ಆಮೇಲೆ ಬೆಟ್ಟದ ತುತ್ತ ತುದಿಯಲ್ಲಿ ಒಬ್ಬೊಬ್ಬರೇ ವಾಸಿಸಿಕೊಂಡಿರ್ತಕ್ಕಂಥ ಹಳ್ಳಿಗಳ ಬಗ್ಗೆ, ಕುಟುಂಬಗಳ ಬಗ್ಗೆ ನಮಗೆ ಲಕ್ಷ್ಯ ಕಡಿಮೆ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ಇಂಥ ಕಥೆಗಳು ಏನದಾವೆ ಅಂತಂದರೆ ನಮ್ಮನ್ನು ಇನ್ನೊಂದು ದೃಷ್ಟಿಗೆ ಆಲೋಚನೆ ಮಾಡುವಂತೆ ಮಾಡ್ತವೆ. ಯಾವಾಗಲೂ ಬೇರೆ ಬೇರೆ ಹಿನ್ನೆಲೆಯಿಂದ ಬಂದಂಥ ಲೇಖಕರು ಬರೆಯೋದಕ್ಕೆ ಆರಂಭಿಸಿದರೆ ಅನುಭವಗಳ ಮೊತ್ತದಲ್ಲಿ ಹೊಸ ಅನುಭವಗಳ ಸೇರ್ಪಡೆ ಆಗ್ತವೆ. ಅದರಿಂದಾಗಿ ಓದುಗರ ಲೋಕಕ್ಕೆ ಒಂದು ಹೊಸತನದ ಪರಿಚಯ ಆಗ್ತದೆ. ಇಷ್ಟೇ ಅಲ್ಲ, ನಾವು ನೋಡ್ತಕ್ಕಂಥ ಇಡೀ ಭಾರತೀಯ ಸಂಸ್ಕೃತಿಯ ಚಿತ್ರಣವನ್ನು ಮರುಹೊಂದಾಣಿಕೆ ಮಾಡಿಕೊಳ್ಳಬೇಕಾಗ್ತದೆ ನಾವು, ಅದೊಂದು ಅನಿವಾರ್ಯ. ಈ ಹಿನ್ನೆಲೆಯಲ್ಲಿ ಈ ಕಥೆಗಳಿಗೆ ತುಂಬ ಬೆಲೆ ಅದ. ನಾನು ಭಾಳ ಸಂತೋಷ ಪಟ್ಟುಕೊಂಡು ಇದನ್ನ ಉದ್ಘಾಟನೆ ಮಾಡಿದ್ದೀನಿ. ನಾನು ಇಲ್ಲಿ ನಿಂತು ಮಾತನಾಡೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಅಂತೆ ಜವರೇಗೌಡರು ನಾನು ಗುರುಗಳು, ಮಾರ್ಗದರ್ಶಕರು ಆಗಿದ್ದರು. ಇದರ ಪಕ್ಕದಲ್ಲಿ ಹಲವಾರು ಸಮಾರಂಭಗಳಲ್ಲಿ ಅವರ ಜೊತೆಗೆ ನಾನು ಭಾಗವಹಿಸಿದ್ದೆ. ಅವರನ್ನು ಈ ಕ್ಷಣದಲ್ಲಿ ನೆನೆದು, ಮಹಾಕವಿ ಕುವೆಂಪು ಅವರ ನೆಲ ಇದು, ಅವರಿಗೆ ಹಣೆಮಣಿದು ನಿಮಗೆಲ್ಲ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.